ಬೇಕ. ಹೌದು, ಇದಕ್ಕ ಫಿಲ್ಟರ್ ಪೇಪರ್ ಅಂತ ಕರಿತೀವಿ ನಾವು. ಹೌದು, ಇದಕ್ಕ ಫನಲ್ ಅಂತ ಕರ್ದೀವಿ. ಇದಕ್ಕ ಏನಂತ ಕರ್ದೀವಿ? ಕೋನಿಕಲ್ ಫ್ಲಾಸ್ಕ್ ಅಂತ ಕರ್ದೀವಿ. ಹೌದು, ಇದನ್ನ ಇದ್ರೊಳಗಡೆ ಹಾಕಿ ಇಲ್ಲಿ ಹೊಲಸಾದಂತಹ ನೀರುಗಳದಾವ. ಹೌದು, ಇದು ನೀರ್ ಎಷ್ಟು ಕಲಕೈತಿಲೋ, ಈಗ ಇದ್ರೊಳಗ ಹಾದ್ ಬರೋ ಮುಂದಾಗ ಎಷ್ಟು ಸ್ವಚ್ಛ ಆಗಿ ಬರ್ತೈತಿ ನೋಡಿ. ಈಗ ಇದ್ರೊಳಗ ನೀರನ್ನ ಹಾಕಾಕತ್ತನ್ನ.
ಸರಿ.
ಈಗ ನೀವು ಇಲ್ಲಿ ನೋಡಬಹುದು, ಅದರಲ್ಲಿ ಹನಿ ಹನಿಯಾಗಿ ಏನಾಗತೈತ್ರಿ, ನೀರ ಬೀಳಾಕತ್ತೈತಿ. ಹೌದು, ಇಲ್ಲಿರ್ತಕ್ಕಂತಹ ನೀರು ಹೆಂಗಿತ್ತು? ಹೊಲಸಾದಂತಹ ನೀರಿತ್ತು, ಕಲಕ ನೀರಿತ್ತು. ಈಗ ನಾವು ಎಂತ ನೀರನ್ನ ಪಡ್ಕೊಳಕತ್ತೀವಿ ಅಂದ್ರ ಶುದ್ಧವಾದಂತಹ ನೀರನ್ನ ಪಡ್ಕೊಳಕತ್ತೀವಿ.
ಶುದ್ಧ ಶುದ್ಧವಾದ ನೀರು.
ಹೌದು, ಇದು ಯಾವುದರ ಮುಖಾಂತರವಾಗಿ? ಸೋಸುವಿಕೆಯ ಮುಖಾಂತರವಾಗಿ ಅಥವಾ ಬಸಿಯುವಿಕೆಯ ಮುಖಾಂತರವಾಗಿ ನಾವು ಇದನ್ನ ಪಡ್ಕೊಳಕತ್ತೀವಿ.
ಮುಖಾಂತರವಾಗಿ.
ಅರ್ಥ ಆಯ್ತು? ಓಕೆ. ಹಾ, ಒಬ್ಬೊಬ್ಬರಾಗಿ ಇದನ್ನ ತೋರಿಸ್ತಾ ನಾನು ನಿಮಗ. ಅಲ್ಲೇ ಕುಡ್ ಕೂತ್ಕೊಡ್ರಿ, ಕಟ್ ಮಾಡು.